ಹಲೋ ವೀಕ್ಷಕರೇ, ನಮಸ್ಕಾರ. ಸ್ನೇಹಿತರೆ, ನಿಮ್ಮ ಕಾಲು ಕೂಡ ಚಳಿಗಾಲ ಬಂದರೆ ಈ ಥರ ಕಾಲೆಲ್ಲ ಸೀಳು ಹೋಗಿರುವಂಥ ಸಮಸ್ಯೆ ಇದ್ದರೆ ಖಂಡಿತವಾಗಿ ಇವತ್ತಿನ ಯೂಸ್ಫುಲ್ ಆಗುವಂಥದ್ದು ಟಿಪ್ಸ್ ಟ್ರೈ ಮಾಡಿಬಿಡಿ. ನಿಮ್ಮ ಕಾಲು ಎಷ್ಟೇ ಕ್ರ್ಯಾಕ್ ಆಗಲಿ, ಎಷ್ಟೇ ಸೀಳಿರೋದಿರಲಿ ಕಡಿಮೆ ಆಗಿಬಿಡುತ್ತೆ ಸ್ನೇಹಿತರೆ. ಯಾಕಂದರೆ ಏನೇ ದುಬಾರಿ ದುಡ್ಡು ಕೊಟ್ಟು ನಾವು ಕ್ರೀಮ್ ತಂದು ಯೂಸ್ ಮಾಡಿದ್ರೂ ಕೂಡ ನಮ್ಮ ಕಾಲು ಸೀಳುವಿಕೆ ಕಡಿಮೆನೇ ಆಗ್ತಾಯಿಲ್ಲ, ನೋವು ಕೂಡ ಕಡಿಮೆ ಆಗ್ತಾಯಿಲ್ಲ ಅಂದರೆ ಇದನ್ನು ಟ್ರೈ ಮಾಡಿದ್ರೆ ಸಾಕು, ತುಂಬಾ ಬೇಗನೆ ನಿಮ್ಮ ಕಾಲುಗಳು ಸೀಳಿರುವಂಥ ಸಮಸ್ಯೆ ತಡೆಗಟ್ಟುತ್ತೆ ಸ್ನೇಹಿತರೆ. ಹಾಗಾದರೆ ಯಾಕೆ ತಡ ಮಾಡ್ತೀರಾ ವೀಕ್ಷಕರೇ? ಖಂಡಿತವಾಗಿ ಸ್ವಲ್ಪನೇ ಸ್ವಲ್ಪ ಟೈಮ್ ಇದ್ದರೆ ಇದನ್ನು ವಿಡಿಯೋ ಪೂರ್ತಿಯಾಗಿ ನೋಡ್ಕೊಂಡು ಹೋಗಿ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡ್ಬೋದು. ಯಾಕಂದರೆ ಇಷ್ಟು ಯೂಸ್ಫುಲ್ ಆಗುವಂಥದ್ದಂತ ನೋಡಿದ ಮೇಲೆ ಗೊತ್ತಾಗುವಂಥದ್ದು. ಹಾಗಿದ್ರೆ ನಿಮ್ಮ ಕಾಲು ಇಷ್ಟು ಸೀಳಿರುವಂಥ ಕಾಲು ಕೆಳಗಡೆ ಊರಕ್ಕೂ ಕೂಡ ಆಗ್ತಾಯಿಲ್ಲ, ನೋವು ಆಗ್ತಾಯಿದೆ ಅಂದರೆ ಇದನ್ನೇ ನೀವು ಒಂದು ಸರ್ತಿ ಟ್ರೈ ಮಾಡಿಬಿಡಿ, ಯೂಸ್ ಆಗೇ ಆಗುತ್ತೆ. ಬನ್ನಿ, ಮತ್ತೆ ತಡ ಮಾಡದೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ತೋರಿಸ್ಕೊಡ್ತೀನಿ, ಹೋಗಿ ನೋಡೋಣ ವೀಕ್ಷಕರೇ. ನೋಡಿ, ನಾವು ಕಾಲು ಸೀಳಿದಾಗ ಏನು ಮಾಡಬೇಕಂದ್ರೆ ಈ ಥರ ಮೇಣಬತ್ತಿ ಸ್ನೇಹಿತರೆ, ಎಲ್ಲರ ಮನೆಯಲ್ಲಿ ಕೂಡ ಮೇಣಬತ್ತಿ ಇದ್ದೇ ಇರುತ್ತೆ. ಆ ಮೇಣಬತ್ತಿ ನೋಡಿ ಒಂದು ಅರ್ಧ ಭಾಗಕ್ಕಿಂತ ಸ್ವಲ್ಪ ಕಡಿಮೆ ಅನ್ಬೋದು. ನೋಡಿ, ಇಷ್ಟೇ ಇಷ್ಟು ಭಾಗ ತಗೊಳ್ತಾ ಇರೋವಂಥದ್ದು ನಾನು. ನಿಮ್ಮ ಹತ್ರ ಇದ್ದರೆ ಖಂಡಿತವಾಗಿ ಇದನ್ನು ನೀವು ಒಂದು ಸರ್ತಿ ಟ್ರೈ ಮಾಡಿ. ಒಂದು ಬಟ್ಲೆ ತೊಗೋಬೇಕಾಯ್ತು. ಬಟ್ಲಲ್ಲಿ ನಾನು ಇವಾಗ ಮೇಣಬತ್ತಿ ಹಾಕಿದ್ದೀನಿ, ಸ್ವಲ್ಪನೇ ಹಾಕಿರುವಂಥದ್ದು. ಈ ಮೇಣಬತ್ತಿ ಸ್ವಲ್ಪ ಪುಡಿ ಪುಡಿಯಾಗಿ ಮಾಡ್ಕೊಂಡು ತೊಗೋಬೇಕು. ನಾನು ತೋರಿಸ್ತೀನಿ ನೋಡಿ, ಈ ಥರವಾಗಿ ಪುಡಿ ಪುಡಿಯಾಗಿ ಮಾಡ್ಕೊಂಡು ತೊಗೊಳ್ಳಿ. ಪೂರ್ತಿಯಾಗಿ ಇದು ಪುಡಿ ಪುಡಿಯಾಗಿರುವಂಥದ್ದು. ಈ ಥರ ಪುಡಿ ಪುಡಿಯಾಗಿ ಮಾಡಿಕೊಂಡ್ರೆ ನಮಗೆ ಬೇಗನೆ ಯೂಸ್ ಆಗುತ್ತೆ. ಹಾಗಾಗಿ ಈ ಥರ ಪುಡಿ ಪುಡಿಯಾಗಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ನೇಹಿತರೆ, ನಾವು ಇವಾಗ ಏನು ಹಾಕ್ತಾಯಿದ್ದೀವಿ ಅಂದರೆ ಕರ್ಪೂರ ಹಾಕ್ತಾಯಿದ್ದೀವಿ ನೋಡಿ. ನಮ್ಮ ಕಾಲು ಸೀಳುವಿಕೆ ಕಾಲನ್ನು ನೋವು ಮಾಡ್ತಾ ಇರುತ್ತೆ ಸ್ನೇಹಿತರೆ, ನೋವು ಆಗುವುದನ್ನು ತಡೆಗಟ್ಟುತ್ತೆ ನಮ್ಮ ಕರ್ಪೂರ. ತುಂಬಾ ಬೇಗನೆ ಮಾಯ ಮಾಡುತ್ತೆ ಸ್ನೇಹಿತರೆ ನಮ್ಮ ಕಾಲು ಸೀಳುವಿಕೆ. ಆಮೇಲೆ ಇದಕ್ಕೆ ನಾನು ಹಾಕ್ತಾ ಇರೋಂಥದ್ದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ನಮ್ಮ ಕಾಲನ್ನು ಮಾಯ್ಶ್ಚರೈಸ್ ಮಾಡುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮ ಕಾಲು ಕೂಡ ಸಾಫ್ಟಾಗಿಡುತ್ತೆ. ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ ಅದರಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಕಲಿಸ್ಬೇಕು, ಕರ್ಪೂರ ಅದರಲ್ಲಿ ಕರಗ್ತಾ ಇರಬೇಕು. ಆ ರೀತಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಇದನ್ನು ಸೈಡಿಗೆ ಎತ್ತಿಡಿ. ಆಮೇಲೆ ನೋಡಿ, ಒಂದು ಅರ್ಧ ಗಾತ್ರದಲ್ಲಿ ಒಂದು ನೋಡಿ ಇಷ್ಟೇ ಇಷ್ಟು ಗಾತ್ರದ ಈರುಳ್ಳಿ ಬೇಕಾಗುತ್ತೆ ನಮಗೆ. ಈರುಳ್ಳಿ ಕೂಡ ನಮ್ಮ ಕಾಲಿಗೆ ಯೂಸ್ ಮಾಡೋದ್ರಿಂದ ನಮ್ಮ ಕಾಲು ಸಾಫ್ಟ್ನೆಸ್ ಆಗಿರುತ್ತೆ ಸ್ನೇಹಿತರ. ಅದ್ರ ಜೊತೆಗೆ ಕಾಲು ಸೀಳುವಿಕೆ ಕಾಲನ್ನು ನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ನಾನು ಅರ್ಧದಲ್ಲಿ ಅರ್ಧ ಭಾಗದಷ್ಟು ಈರುಳ್ಳಿ ಇದರಲ್ಲಿ ಹಾಕಿದ್ದೀನಿ. ಆಮೇಲೆ ನಾನು ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ನೋಡಿ ಸ್ನೇಹಿತರೆ, ಈರುಳ್ಳಿ ಪೂರ್ತಿ ಒಣಗಬೇಕು, ಅದರಷ್ಟು ಕೊಬ್ಬರಿ ಎಣ್ಣೆ ಒಣಗುವಾಗ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಕರ್ಪೂರ ಕೂಡ ಹಾಕಿದ್ದೀನಿ. ಕರ್ಪೂರ ನಿಮಗೆ ನೋಡಿಕೊಂಡು ಹಾಕ್ಬೋದು, ಯಾಕಂದರೆ ಸ್ವಲ್ಪ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಕಾಲು ಕೂಡ ಸೀಳುವಿಕೆ ಕಾಲು ಬೇಗನೆ ಕಡಿಮೆ ಮಾಡುತ್ತೆ. ಇವಾಗ ನೋಡಿ, ಇದನ್ನು ನಾನೆಲ್ಲ ಕೂಡ ಹಾಕಿದಾದಮೇಲೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇವಾಗ ಸ್ಟೋವ್ ಮೇಲೆ ಇಟ್ಟಿರುವಂಥದ್ದು ಕಾಣಿಸ್ತಾ ಇರ್ಬೋದು. ಮೇಣಬತ್ತಿ ಕರಗುತ್ತೆ, ಹಾಗೆ ನಾವು ಕೊಬ್ಬರಿ ಎಣ್ಣೆ ಹಾಕಿರ್ತೀವಿ, ಕರ್ಪೂರ ಹಾಕಿರ್ತೀವಿ, ಎಲ್ಲನೂ ಕೂಡ ಅದರಲ್ಲಿ ಮಿಕ್ಸ್ ಆಗಿ ಮತ್ತು ಈರುಳ್ಳಿ ಕೂಡ ಹಾಕಿರುವಂಥದ್ದು. ಇವೆಲ್ಲ ಕೂಡ ಏನಾಗುತ್ತೆ ಅಂದರೆ ರಸ ಎಲ್ಲ ಕೂಡ ಚೆನ್ನಾಗಿ ಪವರ್ಫುಲ್ಲಾಗಿ ರೆಡಿ ಆಗುತ್ತೆ.
ಈರುಳ್ಳಿ ಬೇಕಾದರೆ ರಸ ಕೂಡ ಹಾಕ್ಬೋದು. ಹಾಗೆ ಈರುಳ್ಳಿ ಹಾಕೋದ್ರಿಂದ ಚೆನ್ನಾಗಿ ಚಟಪಟ ಅನ್ನತ್ತಲ್ವ ಸ್ನೇಹಿತರೆ, ಅದು ಏನಾಗುತ್ತೆ ಅಂದರೆ ಈ ಕೊಬ್ಬರಿ ಎಣ್ಣೆ ಆಯಿತು, ಮೇಣಬತ್ತಿ ಆಯಿತು, ಕರ್ಪೂರ ಆಯಿತು, ಎಲ್ಲನೂ ಕೂಡ ಒಂಥರ ಪವರ್ಫುಲ್ಲಾಗಿ ರೆಡಿ ಆಗುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಎರಡರಿಂದ 3 ನಿಮಿಷ ಮಾತ್ರ ಸಣ್ಣ ಫ್ಲೇಮಲ್ಲಿ ಈ ಥರ ಚೆನ್ನಾಗಿ ಕಾಯಿಸಬೇಕು. ಕಾಯಿಸಿದಾಗ ನೋಡ್ಬೋದು ಯಾವ ರೀತಿಯಾಗಿ ಇದನ್ನು ಕಾಯ್ತಾ ಇರುವಂಥದ್ದು. ಇದೇ ರೀತಿಯಾಗಿ ಕಾಯಿಸ್ಕೊಂಡು ನಾನು ಇವಾಗ ಏನು ಮಾಡ್ತೀರಂತ ನೋಡಿಬಿಡಿ. ಈರುಳ್ಳಿ ಹಾಕಿರ್ತೀವಲ್ವ ಸ್ನೇಹಿತರೆ, ನೋಡ್ಬೋದು ಸ್ವಲ್ಪನೇ ಭಾಗ ನಮ್ಮ ಈರುಳ್ಳಿ ಈ ಥರ ಕೆಂಪು ಕೆಂಪಾಗಿರುತ್ತೆ. ಈ ಥರ ಕೆಂಪಾಗಿರುವಂಥ ಈರುಳ್ಳಿ ಎಲ್ಲನೂ ಕೂಡ ತೆಗೆದು ಹಾಕಬೇಕಾಗತ್ತೆ. ಯಾಕಂದ್ರೆ ಅಲ್ಲದಿರಿದ್ರೆ ನಮಗೆ ಯೂಸ್ ಮಾಡೋದಕ್ಕೆ ಬರಲ್ಲ. ಇದರಲ್ಲಿ ರಸ ಮಾತ್ರ ನಮಗೆ ಬಿಟ್ಕೊಂಡ್ರೆ ಸಾಕು. ಹಾಗಾಗಿ ನಾನು ಇವಾಗ ಈರುಳ್ಳಿ ರಸ ಅದರಲ್ಲಿ ಬಿಟ್ಕೊಂಡಿರೋಂಥದ್ದು ಇಷ್ಟು ಕೆಂಪಗೆ ಮಾಡಿಕೊಂಡು ನಾನು ಇವಾಗ ಇದು ಈರುಳ್ಳಿ ಪೂರ್ತಿಯಾಗಿ ಸೈಡಿಗೆ ಬಿಸಾಕ್ತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ನಮಗಾಗಿ ಯೂಸ್ ಆಗುವಂಥ, ಯೂಸ್ಫುಲ್ ಆಗುವಂಥ ಹೋಮ್ ಮೇಡ್ ರೆಮಿಡಿ ಸ್ನೇಹಿತರೆ. ನಮ್ಮ ಕಾಲು ಸೀಳಿದಾಗ ನೋವನ್ನು ಕಡಿಮೆ ಮಾಡುತ್ತೆ, ಅದ್ರ ಜೊತೆಗೆ ನಮ್ಮ ಕಾಲು ಸೀಳುವಿಕೆ ಕಾಲನ್ನು ಫಿಲಪ್ ಮಾಡುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ವರ್ಕ್ ಮಾಡುವಂಥ ಇದನ್ನು ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಕರ್ಪೂರ ಮಾತ್ರ ಬಿಸಾಕೋಕೆ ಹೋಗಬೇಡಿ, ಕರ್ಪೂರ ಅದರಲ್ಲೇ ಇರಲಿ. ಈ ಥರ ಈರುಳ್ಳಿ ಮಾತ್ರ ಬಿಸಾಕಬೇಕು. ಈ ಥರ ನೋಡಿ ಇದನ್ನು ರೆಡಿಯಾಗಿರೋವಂಥದ್ದು ಕರ್ಪೂರ ಅದರಲ್ಲಿ ಕರಗಿಸ್ಕೊಂಡು ತೊಗೊಂಡಿದ್ದೀನಿ. ಇದನ್ನು ನೀವು ಈ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ನಿಮಗೆ ನೈಟ್ ಹೊತ್ತಿಗೆ ಇದನ್ನು ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ನೋಡಿ ಇದು ತಣ್ಣಗಾದ್ಮೇಲೆ ಒಂದು ನೋಡ್ತಾ ಇರ್ಬೋದು ವ್ಯಾಸ್ಲಿನ್ ಡಬ್ಬಿ ತೊಗೊಂಡಿದ್ದೀನಿ. ವ್ಯಾಸ್ಲಿನ್ ಡಬ್ಬಿಯಲ್ಲಿ ಹಾಕಿ ಇಡ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ಹಾಕಿಡಬೇಕು. ಇವಾಗ ಬನ್ನಿ ನಾನು ಕಾಲಿಗೆ ಯೂಸ್ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಕಾಲು ತುಂಬಾ ಏನು ಸೀಳಿಲ್ಲ, ಸ್ವಲ್ಪ ಸ್ವಲ್ಪ ಸೀಳಿರುವಂಥ ಕಾಲು. ಇದನ್ನು ನೋಡಿ ನಾನು ಯೂಸ್ ಮಾಡ್ತಾ ಇರ್ತೀನಿ ಅಂತ ನನ್ನ ಕಾಲು ಕೂಡ ಸೀಳಿರುವಂಥ ಕಾಲು ಕಡಿಮೆ ಆಗ್ತಾ ಬರ್ತಾ ಇದೆ. ಇದೇ ರೀತಿ ಕಾಲಿಗೂ ಕೂಡ ಪೂರ್ತಿಯಾಗಿ ಸೈಡಿಗೆ ನೋಡಿ ಎಲ್ಲೆಲ್ಲಿ ಸೀಳಿರುವಂಥ ಕಾಲು ಇರುತ್ತೆ ಅಲ್ಲೆಲ್ಲ ಕಡೆ ಅಪ್ಲೈ ಮಾಡ್ಕೊಂಡು ತೊಗೊಳ್ಳಿ ಫಸ್ಟಿಗೆ. ಇದನ್ನು ನಾವು ಮಾಯ್ಶ್ಚರೈಸ್ ಕೂಡ ಈ ಥರ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ಇದರಲ್ಲಿ ನಾವು ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ, ಮೇಣಬತ್ತಿ ಹಾಕಿದ್ದೀವಿ. ನಮ್ಮ ಕಾಲು ಕೂಡ ತುಂಬಾ ಸಾಫ್ಟಾಗಿಡುತ್ತೆ. ಬೇಗನೆ ವಾಶ್ ಮಾಡಿದ್ರು ಕೂಡ ನಿಮ್ಮ ಕಾಲು ಸಾಫ್ಟ್ನೆಸ್ ಹೋಗಲ್ಲ, ಅಷ್ಟು ಕಾಲು ತುಂಬಾ ಸಾಫ್ಟಾಗಿಡುತ್ತೆ. ಖಂಡಿತವಾಗಿ ಈ ಥರ ನೀವು ರೆಡಿ ಮಾಡಿ ಯೂಸ್ ಮಾಡ್ಬೋದು. ನಿಮ್ಮ ಕಾಲು ಸೀಳುವಿಕೆ ಕಾಲು ಕೂಡ ಕಡಿಮೆ ಮಾಡಿಬಿಡುತ್ತೆ. ಹಾಗೆ ನಿಮ್ಮ ಕಾಲು ತುಂಬಾ ಸಾಫ್ಟಾಗಿದ್ದರೆ ಕಾಲು ಸೀಳೋದು ಕೂಡ ಇಲ್ಲ. ಇವಾಗ ನೋಡಿ ನಾನು ಕಾಲು ಮೇಲೆ ಕೂಡ ಹಚ್ತಾ ಇದ್ದೀನಿ ಈ ಥರ. ಯಾಕಂದರೆ ಇದರಲ್ಲಿ ಕೊಬ್ಬರಿ ಎಣ್ಣೆ ಅಲ್ವ ಸ್ನೇಹಿತರೆ, ನಮ್ಮ ಕಾಲನ್ನು ಸಾಫ್ಟ್ನೆಸ್ ಇಟ್ಟೇ ಇಡುತ್ತೆ. ಅದ್ರ ಜೊತೆಗೆ ಕರ್ಪೂರ ಹಾಕಿದ್ದೀವಿ. ಕರ್ಪೂರ ನಮ್ಮ ಕಾಲುಗಳನ್ನು ಸಾಫ್ಟಾಗಿ ಮಾಡೋದ್ರ ಜೊತೆಗೆ ನಮ್ಮ ಕಾಲು ಸೀಳುವಂಥ ಕಾಲನ್ನು ತಡೆಗಟ್ಟುತ್ತೆ ವೀಕ್ಷಕರೇ. ಹಾಗಾಗಿ ಈ ಥರ ನೀವು ಫಾಲೋ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ. ರೆಡಿ ಮಾಡಿ ಮನೇಲಿ ಇಟ್ಕೊಂಡ್ಬಿಡಿ. ಬೇಕಾದಾಗ ಇದನ್ನು ನೈಟ್ ಹೊತ್ತಿಗೆ ಈ ಥರ ಹಚ್ಕೊಂಡು ಮಲ್ಕೊಂಡು ಬಿಡಬೇಕು. ಬೆಳಗ್ಗೆ ಇದನ್ನು ವಾಶ್ ಮಾಡಿದ್ರೆ ಸಾಕು, ನಿಮ್ಮ ಕಾಲುಗಳು ಸೀಳುವಂಥ ಕಾಲು ಕೂಡ ಸೀಳೋದಿಲ್ಲ, ಸೀಳಿರುವಂಥ ಕಾಲು ಕೂಡ ಕಡಿಮೆ ಆಗಿಬಿಡುತ್ತೆ. ಇದನ್ನು ನೋಡಿ ನಾನು ನೈಟ್ ಹೊತ್ತಿಗೆ ಈ ಥರ ಹಚ್ಕೊಂಡು ಮಲ್ಕೊಳ್ತೀನಿ. ಬೆಳಗ್ಗೆ ಪೂರ್ತಿಯಾಗಿ ಕಾಲುಗಳು ಕೂಡ ವಾಶ್ ಮಾಡ್ತಾ ಬಂದರೆ ನಮ್ಮ ಕಾಲು ನೋಡಿ ಈ ಥರ ಸಾಫ್ಟ್ ಆಗುತ್ತೆ ನೋಡಿ. ಇದೇ ರೀತಿಯಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನೋಡಿ, ನೀವು ಕೂಡ ಟ್ರೈ ಮಾಡಿ. ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಇದನ್ನು ಒಂದೇ ರೀತಿಯಾಗಿ ಮಾಡ್ಕೊಂಡ್ಮೇಲೆ ಒಂದೇ ಸರ್ತಿ ರಿಸಲ್ಟ್ ಸಿಗಲ್ಲ ಸ್ನೇಹಿತರೆ. ವಾರದಲ್ಲಿ ಟ್ರೈ ಮಾಡ್ತಾ ಹೋಗಿ ಒಂದು ವಾರಕ್ಕೆ ಪೂರ್ತಿಯಾಗಿ ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಎಲ್ಲರಿಗೂ ಕೂಡ.